ಮನಿಯಾಗ ದಿನವೂ ಜಗಳ, ಹೊಟ್ಟಿಗಿಲ್ಲ ಅನ್ನದಾಗಳ, ಕೂಡಂತ ಬೈತಾರ ಬಾಳ.
ಎತ್ ಬಾ ಬಾ, ತಾಕತ್ತಿದ್ರೆ ಎತ್ ಬಾ.
ತೆಳಗಿಳಿ.
ನೀವು ನೋಡಿದ್ರೆ ಮಂಗಳಮುಖಿ ಒಬ್ಬರು ಮನರಂಜನೆ ಮಾಡೋಕೆ ಹೇಗೆ ಸಾಧ್ಯ?
ಹಾಂ ಹಾಂ
ಜನರ ಮಧ್ಯದಲ್ಲಿದ್ದರು ನಮ್ಮ ಕಲಾವಿದರು ಒಬ್ರು ಬಂದು ಮೈಲಾರಿ ನಿಂತಿದ್ದಾರೆ ನೋಡು ಅಂತ ಹೇಳಿ.
ಹಾಂ.
ತಿರ್ಗಾ ನಾನು ಮೈಲಾರಿ ಅವ್ರನ್ನ ನೋಡಿ ವೇದಿಕೆ ಮೇಲೆ ಮೈಲಾರಿ ಅವ್ರು ಬರ್ಬೇಕಂತ ಕರೆದು ನಮ್ಮ ಮಗಳು ಚೆನ್ನಾಗಿರ್ಬೇಕು ಹಿಂಗೆ ಅಂತ. ಅದಕ್ಕೇನು ಸಂಬಂಧ ರೀ? ನೌಕರಿದಾರರೇ ಚೆನ್ನಾಗಿಡ್ತಾರೆ, ಕೂಲಿಯವರು, ಕೆಲಸದವರು, ರೈತರು ಮಕ್ಕಳು ಇಂಥವ್ರು ಚೆನ್ನಾಗಿಡಲ್ಲ, ನಮ್ಮ ಮಕ್ಕಳನ್ನ ಹೆಣ್ಮಕ್ಳನ್ನ ನೋಡ್ಕೊಳ್ಳಲ್ಲ ಅಂತ ಹೇಗೆ ತಿಳ್ಕೊತೀರಾ?
ಅಮ್ಮ, ಇವಾಗ ನೀವು ಬೆಂಗಳೂರಿಂದ ಟ್ರಾನ್ಸ್ಜೆಂಡರ್ ಆಗಿ ಬಂದ್ರಲ್ಲ, ಸೊ ಊರೊಳಗೆ ನಿಮ್ಗೆ ಯಾವ ಸ್ವೀಕಾರ ಮಾಡಿದ್ರು ಮತ್ತೆ ನಿಮ್ಮ ಮನೆಯೊಳಗೆ ನಿಮ್ಮ ಅಣ್ಣ, ತಮ್ಮ, ತಂಗಿ, ಅಕ್ಕ ಇದ್ರಲ್ಲ, ಯಾವ ತರ ಸ್ವೀಕಾರ ಮಾಡಿದ್ರ?
ಇಲ್ಲ ಅಂದರೆ ನಮ್ಮ ತಂದೆ ತಾಯಿಯವರು ಅಂದರೆ ನಮ್ಮ ತಾಯಿಗಿಂತ ನಮ್ಮ ತಂದೆಯವ್ರದ್ದು ಭಾಳ ಕಾಟ ಆಗಿತ್ತು. ಯಾಕಂದರೆ ನಾನು ಊರಲ್ಲೆಲ್ಲ ತಿರುಗೋನು, ಅಲ್ಲೆಲ್ಲ ಕುಂದ್ರೋನು, ಜನರಲ್ಲೆಲ್ಲ ಓಡಾಡೋನು ನಾನು, ನನ್ನ ಮಾನ ಮರ್ಯಾದೆ ಕಡಿಮೆ ಆಯಿತು ಹಾಗೆ ಅಂತ ಹೇಳಿ ಅವರು ನನ್ನ ಮನ್ಸಿಗೆ ಬಂದಂಗೆ ಬೈದ್ಬಿಟ್ರು.
ಹಾಂ
ಆವಾಗ ನಮ್ಮ ತಾಯಿಯವರು ಅಷ್ಟೊಂದೇ ನನ್ನ ಇದು ಮಾಡಲಿಲ್ಲ. ನಮ್ಮ ತಾಯಿಯವರು ಮಾತ್ರ ನನ್ನ ಹಿಂದೆ ಸಪೋರ್ಟಿಗೆನೇ ಇದ್ದರು.
ಹಾಂ
ಇರಲಿ ಬಿಡಿ, ಮಗ ಹೇಗಿದ್ರೇನು, ನಮ್ಮ ಮನೆಗೆ ಬಂದ್ನಲ್ಲ ಸಾಕು, ನಾನು ಅವ್ರು ಏನಾರು ಯಾಕಿರಲಿ ಅಂತ ಹೇಳೋರು. ಇನ್ನು ನಮ್ಮ ಅಣ್ಣ ತಮ್ಮ ಅವರೆಲ್ಲ ಚಿಕ್ಕವ್ರಿದ್ರು, ಇನ್ನು ಸಣ್ಣವರಿದ್ದರು.
ಹಾಂ ಹಾಂ
ಅವರೆಲ್ಲ ನಾನೇ ದೊಡ್ಡವನು, ನಮ್ಮ ಅಣ್ಣ ದೊಡ್ಡವನು. ಬಟ್ ಅವನು ಅಷ್ಟೊಂದಾಗಿ ಫ್ಯಾಮ್ಲಿ ಬಗ್ಗೆ ತಲೆ ಕೆಡಿಸ್ಕೊತಾ ಇರಲಿಲ್ಲ ಫ್ಯಾಮ್ಲಿ ಬಗ್ಗೆ. ನಮ್ಮ ಅಕ್ಕ, ನಮ್ಮ ತಂಗಿಯವರು, ತಮ್ಮನವರು ನನ್ಕಿಂತ ಚಿಕ್ಕವರೇ ಆಗಿದ್ರು.
ಹಾಂ. ನಿಮ್ಕಿಂತ ಚಿಕ್ಕವರು.
ಹಾಂ, ಊರಿನ ಜನ ಎಲ್ಲ ನಮ್ಮ ತಂದೆಯವ್ರ ಮುಂದೆ ಆಡ್ಕೊಳ್ಳೋರಂತೆ, ನಮ್ಮ ಊರಿನ ಮಾನ ಏನು ಮರ್ಯಾದೆ ಏನೋ ಹಿಂಗಾಯ್ತು ಹಂಗಾಯ್ತು. ತಿರ್ಗಾ ನಮ್ಮ ತಾಯಿಯವ್ರು ಹೇಳ್ತಿದ್ರು, ಅವ್ರು ನೋಡ್ರಿ ಅವ್ರ ಇಚ್ಛಾನುಸಾರವಾಗಿ ಇರೋದನ್ನ ಬಯಸ್ಬೇಕು ನಾವು, ಅವ್ರಿಗೆ ಯಾಕೆ ನಮ್ಮ ಊರಿನ ಬಗ್ಗೆ ಮಾನ ಹೋಯ್ತು ಮರ್ಯಾದೆ ಹೋಯ್ತು ಅನ್ನೋಕ್ಕೆ ಅಂತ ಅದೇನು ಕೆಡಕ್ಕೆ ಕೆಲಸ ಮಾಡೋರೆ ಅಂಥೇಳಿ ನಮ್ಮ ತಾಯಿಯವರೆಲ್ಲ ಅವರಿಗೆಲ್ಲ ಖುಷಿ ಕೊಡು, ಒಂದಿಲ್ಲದ ಒಂದಿನ ಸಮಾಜಕ್ಕೆ ಒಳ್ಳೆಯ ಮೆಸೇಜೇ ಕೊಡ್ತಾಳೆ ನನ್ನ ಮಗಳು, ಅಷ್ಟು ಧೈರ್ಯ ಇರೋರು ನಂಬಿಕೆ ನಮ್ಮ ತಾಯಿಯವರು.
ಹಾಂ ಹಾಂ. ಒಂದು ನಂಬಿಕೆ ಐತ ತಾಯಿ ಮ್ಯಾಗ.
ಆಮೇಲೆ ತಿರ್ಗಾ ನಮ್ಮ ತಾಯಿಯವ್ರು ಏನು ಮಾಡ್ತಿದ್ರು, ನಾನು ಅಲ್ಲಿ ಇಲ್ಲಿ ಡ್ಯಾನ್ಸ್ ಮಾಡ್ಕೊಂಬಂದು ಕೊಡ್ತಿದ್ನಲ್ಲ ದುಡ್ಡು, ಅವರಿಗೆ ಒಂದು ಇದು ಉತ್ಸಾಹ ಬಂದ್ಬಿಡ್ತು, ಇನ್ಮೇಲೆ ನನ್ನ ಫ್ಯಾಮ್ಲಿ ಸಾಕೋಕ್ಕೆ ನನ್ನ ಮಗಳ ಪಲ್ಲವಿ ಅವಳೆ ಅನ್ನೋದು ತುಂಬ ಇತ್ತು ಅವ್ರಿಗೆ.
ಹಾಂ
ಹಾಗಾಗಿ ಅವರು ನಾನು ಏನು ಪ್ರತಿಯೊಂದು ಕೆಲಸ ಮಾಡ್ತೀನಿ ಅದರ ಜೊತೆಗೇನೆ ಅವ್ರ ಕೈಗೂಡಿಸ್ತಿದ್ರೆ ವಿನಃ ಏನು ನನ್ನ ಜೊತೆ ನಾನು ಅಮೇಚೂರ್ ನಾಟಕಗಳಿಗೆ ಹೋದಾಗ ಅವಾಗ ಡ್ಯಾನ್ಸರ್ ಆಗಿದ್ದೆ ನಾನು.
ಹಾಂ
ನಾನು ಡ್ಯಾನ್ಸಿಗೆ ಹೋಗ್ಬೇಕಾದ್ರೆ ನಮ್ಮ ತಾಯಿಯವ್ರು ನಮ್ಮ ಜೊತೆನೇ ಬರೋರು, ನನ್ನ ವೆನಿಟಿ ಬ್ಯಾಗ್ ಅವ್ರು ಇಟ್ಕೊಳ್ಳೋರು, ನಾ ಇಟ್ಕೋತೀನಿ ಕೊಡು ಅಂತ ಹೇಳಿ ನಮ್ಮ ತಾಯಿಯವ್ರು.
ಹಾಂ ಹಾಂ
ಅವಾಗ ಕೀಪ್ಯಾಡ್ ಮೊಬೈಲ್ ಇತ್ತು.
ಹಾಂ ಕೀಪ್ಯಾಡ್.
1100 ಯಾವ್ದು ಅದು ನೋಕಿಯಾ ಫೋನ್.
ಹಾಂ ಹಾಂ ಓಕೆ.
ಹಾಂ, ಫೋನ್ ಇತ್ತು. ಆವಾಗ ನಮ್ಮ ತಾಯಿಯವರೇ ಅಟೆಂಡ್ ಮಾಡೋರು ಫೋನು. ನನ್ನ ಜೊತೆ ಅವರೇ ಜೊತೆಗೇನೆ ಡ್ರಾಮಾಕ್ಕೆ ಬರೋರು ನನ್ನ ಜೊತೆ.
ಅವಾಗಲಿಂದ ನಿಮ್ಗೆ ಎಲ್ಲ ಕಾಲ್ಸ್ ಎಲ್ಲ ಬರ್ತಿದ್ವು, ಬುಕ್ಕಿಂಗ್ ಎಲ್ಲ? ಹಾಂ
ಹಾಂ, ಬರ್ತಿದ್ದು ಅವಾಗೆಲ್ಲ, ಆವಾಗಿಂದನೇ ಬರ್ತಿದ್ದು. ಹೊರಗಡೆ ಹೋಗ್ತಿದ್ವಿ.
ಹಾಂ
ಒಂದೇ ಇದರಲ್ಲಿಲ್ಲ, ಬೇರೆ ಬೇರೆ ರಾಯಚೂರು, ಗುಲ್ಬರ್ಗ, ಗಂಗಾವತಿ, ಬಾಗಲಕೋಟೆ, ಮುಧೋಳ, ಜಮಖಂಡಿ, ಗದಗ, ಮುಂಡ್ರಿಗಿ, ಹಿಂಗೆ ಬೇರೆ ಬೇರೆ ಊರಿಗೆ ಹೋಗ್ತಿದ್ವಿ ಅವಾಗ.
ಹಾಂ ಹಾಂ
ಹಳ್ಳಿ ಹಳ್ಳಿಗೆಲ್ಲ ಕರ್ಸೋರು.
ಹಾಂ
ಡ್ಯಾನ್ಸರ್ ಆಗಿದ್ದೆ ನಾನು. ಕರ್ಸೋರು. ಬರ್ತಾ ಬರ್ತಾ ಆಮೇಲೆ ಮತ್ತೆ ಕಂಪ್ನಿಗೆ ಬಂದು ಪಾರ್ಟ್ ಎಲ್ಲ ಕಲಿತು ನಾಟಕ ಮಾಡೋದನ್ನು ಕಲ್ತಿದ್ದೆ ಆಗಲೇ ನಾನು. ಇವಾಗ ಏನು ಬಯಸೋರು ಜನ ಅಂತಂದರೆ ಎಂಟರ್ಟೈನ್ಮೆಂಟ್ ಬಯಸೋರು. ತಿರ್ಗಾ ನಮ್ಮಿಂದ ಏನು ಜನರಿಗೆ ಮನರಂಜನೆ ಬೇಕಾಗುತ್ತೆ ಅದನ್ನೆಲ್ಲ ಮಾಡ್ತಿದ್ವಿ ನಾವು ಅವಾಗ.
ಹಾಂ ಹಾಂ ಹಾಂ.
ಅವೆಲ್ಲ ಇಷ್ಟಪಡೋರು ಜನ ಮಾತ್ರ.
ಈಗ ಜನರು ಹೆಂಗಂದ್ರ ನಮ್ಮಿಂದ ಏನ್ ಬರ್ತದೆ ಅದನ್ನು ತಗೊಂತಾರ, ಮತ್ತೆ ಅವ್ರ ಕಡೆಯಿಂದನೇ ಎಕ್ಸ್ಪೆಕ್ಟ್ ಮಾಡ್ತಾರೆ ಈ ತರ ಬರಬೇಕು, ಈ ತರ ಇಲ್ಲ ಅಂತಂದ.
ಹ್ಞೂ ಹ್ಞೂ ಹ್ಞೂ
ಸೊ ಈಗ ಜನರಿಗೆ ತಕ್ಕಂತಾಗ ನೀವು ಕಾಮಿಡಿ ಅದೆಲ್ಲ ಕಂಟೆಂಟ್ ಎಲ್ಲ ಕೊಡಕ್ ಚಾಲೂ ಮಾಡಿದ್ರಿ.
ಹಾಂ, ಹೌದು.
ಇವಾಗ ನೀವು ಫಸ್ಟ್ ಆರ್ಕೆಸ್ಟ್ರಾ ಫೀಲ್ಡ್ ನಿಮ್ದ ಸ್ವಂತ ಓಪನ್ ಮಾಡಿದ್ರ ಅಥವಾ ಆರ್ಕೆಸ್ಟ್ರಾ ಬೇರೆ ಕಡೆ ಹೋಗ್ತಿದ್ರ?
ಇಲ್ಲ, ಫಸ್ಟ್ ಬೇರೆಯವ್ರದ್ದು ಹೋಗ್ತಿದ್ದೆ. ಅಲ್ಲಿ ಇಲ್ಲಿ ಕರಿತಿದ್ರು. ಬೇರೆ ಮೆಲೋಡಿ ಆರ್ಕೆಸ್ಟ್ರಾಗಳೆಲ್ಲರೂ ಬುಕ್ ಮಾಡ್ತಿದ್ರು ಅವಾಗ. ಅಲ್ಲ, ನೀವು ನೋಡಿದರೆ ಮಂಗಳಮುಖಿ, ಒಬ್ಬರು ಮನರಂಜನೆ ಮಾಡೋಕೆ ಹೇಗೆ ಸಾಧ್ಯ, ನೀವು ಹೇಗೆ ಗಾಯನ ಮಾಡ್ತೀರಾ ಅಂಥೇಳೆಲ್ಲ ಕೇಳೋರು ನನ್ನ.
ಹಾಂ ಹಾಂ
ತಿರ್ಗಾ ಆಮೇಲೆ ನನ್ನ ಗಾಯನ ನೋಡಿಬಿಟ್ಟು ತುಂಬ ಖುಷಿ ಪಡೋರು. ನೋಡ್ರಿ, ಸಮಾಜದಲ್ಲಿ ನಾವು ಹುಟ್ಟಿದ್ವಿ ಅಂಥೇಳಿ, ಈ ರೀತಿಯಾಗಿ ಹುಟ್ಟಿದ್ದೀವಿ ಅಂಥೇಳಿ ಮನಸ್ಸು ಬೇಜಾರು ಮಾಡಿಕೊಂಡು ಕೂತ್ರೆ ಯಾವುದು ಸಾಧನೆ ಮಾಡೋಕ್ಕೆ ಸಾಧ್ಯ ಇಲ್ಲ, ಹೌದಾ?
ಹಾಂ
ನಾವು ಹುಟ್ಟಿದೀವಪ್ಪ ಅಂದ ಬಳಿಕ ಸಮಾಜಕ್ಕೆ ಏನಾದ್ರು ಒಂದು ಒಳ್ಳೆ ಮೆಸೇಜ್ ಕೊಡಬೇಕು, ಸಂದೇಶ ಕೊಡಬೇಕು. ವಿಶಾಲವಾಗೈತೆ ಪ್ರಪಂಚ, ಭಿಕ್ಷೆನೇ ಬೇಡ್ಕೊಂಡು ಯಾಕೆ ತಿನ್ಬೇಕು?
ಹಾಂ
ಒಂದು ಸ್ಫೂರ್ತಿ ಅಲ್ವಾ ಅದು? ಇದು ನೋಡ್ರಿ, ನಾವು ಹಿಂಗೆ ನಾವು ಮಂಗಳಮುಖಿ ಅಂತ ಗೊತ್ತಿದ್ರು ಕೂಡ ನಾವು ದುಡ್ಕೊಂಡು ತಿಂತೀವಿ, ಮುಂದೆ ಏನಾದರೂ ಒಂದು ಕಲೆ ಪ್ರದರ್ಶನ ಮಾಡಿಕೊಂಡು ನಮ್ಮಿಷ್ಟಕ್ಕೆ ನಾವು ಹೊಟ್ಟೆಪಾಡು ನಡೆಸ್ತೀವಿ ಅನ್ನೋದು ನಮ್ಗೆ ತುಂಬ ಖುಷಿ ಇರೋದು.
ಹಾಂ
ಯಾಕಂದರೆ ಬೇರೆಯವ್ರಿಗೆ ಭಾರ ಆಗಿ ಬದುಕೋಕಿನ ಸಮಾಜದಲ್ಲಿ ಹಿಂಗೂ ಬದುಕಬಹುದಾ ಅಂತ ತೋರ್ಸೋಕಂತಾನೆ ನಾನು ಈ ಕಲೆ ಕಲಿತ್ನಿ ಅನ್ನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಕಲಾ ಸರಸ್ವತಿ ಬಂದು ನಮ್ಮ ಉಳ್ಕೊಂಡ್ಲು, ನೆಲೆಯಾಗಿ ಉಳ್ಕೊಂಡ್ಲು. ಆಮೇಲೆ ಈ ಆರ್ಕೆಸ್ಟ್ರಾ ಅದು ಬಾಕ್ಸ್ ತಂದು ಕೊಟ್ಟಿದ್ರನ್ನ ಅದ್ರೊಳಗಡೆ ಸಿಂಗಿಂಗ್ ಎಲ್ಲ ಇದು ಮಾಡಿಕೊಂಡೆ ನಾನು, ಪ್ರಾಕ್ಟೀಸ್ ಮಾಡಿಕೊಂಡೆ.
ಹಾಂ ಪ್ರಾಕ್ಟೀಸ್ ಮಾಡ್ಕೊಂಡು.
ಮತ್ತು ತಿರ್ಗಾ ಆಗ ಕೆಲವೊಂದು ಆರ್ಕೆಸ್ಟ್ರಾಗಳು ಕರಿತಿದ್ರು, ಹೋಗ್ತಿದ್ದೆ. ಆಮೇಲೆ ಬರ್ತಾ ಬರ್ತಾ ನಂದೇ ಓನ್ ಆರ್ಕೆಸ್ಟ್ರಾ ತೆಗೆದೆ, ಪುನೀತ್ ಮೆಲೋಡಿಸ್ ಪಲ್ಲವಿ ಗಾನ ಭಜಾನ ಆರ್ಕೆಸ್ಟ್ರಾ ಅಂತ 2017ರಲ್ಲಿ ತೆಗೆದೆ.
ಈಗ ಅದಕ್ಕೆ ನಿಮ್ಗೆ ಸಹಾಯ ಮಾಡ್ದಾರ ರೀ?
ಅದಕ್ಕೆ ಸಹಾಯ ಅಂತ ಏನು?
ಅಂದ್ರ ಸಹಾಯ ಅಂತಲ್ರಿ, ನಿಮ್ಗೆ ಈ ತರ ಮಾಡಿದ್ರೆ ಚೆನ್ನಾಗಿರ್ತೈತೆ ಅಂತ ಗೈಡೆನ್ಸ್ ಇರ್ತಾರಲ್ಲ, ಸೊ ಮಾರ್ಗದರ್ಶಕರಾಗಿ, ಸೊ ಆ ಥರ ಯಾರಾದ್ರೂ ಮಾಡಿದ್ರ ಅಥವಾ ನೀವು ಇಂಡಿವಿಜುವಲ್ ಆಗಿ ನಿಮ್ದು ಒಪಿನಿಯನ್ ಮೇಲೆ ನೀವು ತೊಗೊಂಬಂದ್ರಿ?
ಹ್ಞೂ ಇಲ್ಲ, ನಮ್ಗೆ ಆಲ್ರೆಡಿ ಗೊತ್ತಿತ್ತಲ್ಲ, ಪುಟ್ಟ ಅಜ್ಜರ ಆಶೀರ್ವಾದದಿಂದ ನಾವು ಪಾಠ ಮಾಡೋದು ಕಲ್ತಿದ್ವಿ.
ಹಾಂ ಹಾಂ
ಕೆಲವೊಂದು ನಾಟಕ ಕಂಪ್ನಿಗಳಿಗೆ ಹೋಗಿ ಆ್ಯಕ್ಟಿಂಗ್ ಕಲ್ತಿದ್ವಿ. ತಿರ್ಗಾ ಹೊರಗಡೆ ಸಮಾಜದಲ್ಲಿ ನಾವು ಕಲಾವಿದರಂತ ಗುರ್ತಿಸ್ಕೊಂಡಿದ್ವಿ ಅಲ್ವಾ?
ಹಾಂ
ಹಂಗಿದ್ದಾಗ ಗುರ್ತಿಸ್ಕೊಂಡಾಗ ಇದು ನಮಗೆ ಅಷ್ಟೊಂದು ಕಷ್ಟ ಅನಿಸ್ಲಿಲ್ಲ.
ಕಷ್ಟ ಆಗ್ಲಿಲ್ಲ.
ಪರವಾಗಿಲ್ಲ, ಮಾಡ್ಬೋದು, ಸಮಾಜದಲ್ಲಿ ಬದುಕಬಹುದು ಅಂತೇಳಿ ಅನ್ನಿಸ್ತು. ಆಮೇಲೆ ತಿರ್ಗಾ ನಾನು ಈ ಫೀಲ್ಡಿಗೆ ಬಂದೆ. ಈ ಫೀಲ್ಡಿಗೆ ಬಂದಮೇಲೆ ಎಷ್ಟೋ ಕಲಾವಿದರು ನನ್ನ ಆಸೆ ಕೇಳ್ಕೊಂಡು ಬಂದರು. ಎಷ್ಟೋ ಕಲಾವಿದರ ಅದರೊಳಗಡೆ ನಮ್ಮ ಮೈಲಾರಿ ಕುಡುಗುಂಟಿ, ಮ್ಯೂಸಿಕ್ ಮೈಲಾರಿ ಅಂತ ಇತ್ತಿತ್ತಲಾಗಿ ಅವ್ರದ್ದು ನಮ್ಮ ಕಾಮಿಡಿ ನೋಡಿರ್ಬೇಕನ್ಸುತ್ತೆ ನೀವು.
ಹಾಂ, ಹೌದೌದು, ನೋಡಿ ನೋಡಿ.
ಯೂಟ್ಯೂಬಲ್ಲಿ, ಮೊಬೈಲಲ್ಲಿ ತುಂಬ ಕಾಮಿಡಿಗಳು.
ಅಮ್ಮ, ಇವಾಗ ನಾನು ಕೂಡ ನಿಮ್ದು ಕಾರ್ಯಕ್ರಮ ಎಲ್ಲ ನೋಡ್ತಾ ಇರ್ತೀನಿ. ಈಗ ಕಲಾವಿದರು ಅಂದ್ರೆ ರಾಕ್ಸ್ಟಾರ್ ಜ್ಯೋತಿ ಅಕ್ಕ ಆಗಿರ್ಬೋದು, ಮತ್ತೆ ಲಕ್ಷ್ಮೀ ಬಿಜಾಪುರ ಅಕ್ಕ ಆಗಿರ್ಬೋದು, ಮೈಲಾರಣ್ಣ ಆಗಿರ್ಬೋದು, ಪ್ರತಿಯೊಬ್ಬರು ಬರ್ಬೇಕಾದ್ರೆ ನಿಮ್ಗೆ ಮಮ್ಮಿ ಅಂತಾನೆ ಕರೀತಾರೆ. ಸ್ಟೇಜ್ ಮೇಲೆ ಹತ್ಬೇಕಾದ್ರೆ ಕಾಲು ಮುಗಿತಾರೆ. ಸೊ ಯಾಕೆ ಆ ಥರ ಅವರು ನಿಮ್ಗೆ ಮಮ್ಮಿ ಅಂತ ಕರೀತಾರೆ?
ಇಲ್ಲ, ನಮ್ದಂದ್ರೆ ಆಲ್ರೆಡಿ ಫಸ್ಟಿಂದ ಯಾವಾಗಂದ್ರೆ ಯಾವಾಗಿಂದನೇ ನಮಗೆ ರಂಗಭೂಮಿ ಕಲಾ ನಂಟಿತ್ತಲ್ವಾ, ಆ ನಂಟಿಂದ ನಾವು ಆರ್ಕೆಸ್ಟ್ರಾ ಫೀಲ್ಡ್ ಬಂದಮೇಲೆ ಕೆಲವೊಂದು ಕಲಾವಿದರು ತಾವು ಕಲ್ತಿದ್ರು ಕೂಡ, ತಾವು ಈ ಆರ್ಕೆಸ್ಟ್ರಾ ಫೀಲ್ಡಲ್ಲಿ ಸಿಂಗಿಂಗ್ ಮಾಡ್ತಿದ್ರು ಕೂಡ ಎಲೆ ಮರಿಕಾಯಿ ಅಂತ ಇದ್ರು ಕೆಲವೊಂದು ಕಲಾವಿದರು.
ಹಾಂ.
ಅವ್ರನ್ನ ಬೆಳಕಿಗೆ ತಂದು ವೇದಿಕೆ ಕೊಟ್ಟು ಗುರುತಿಸೋದು ಕಡಿಮೆ ಇತ್ತು ಅವಾಗ. ನಾನೇನು ಮಾಡಿದೆ, ಕೆಲವೊಂದು ಕಲಾವಿದರು ಕಷ್ಟದಲ್ಲಿರುವಂಥ ಕಲಾವಿದರನ್ನ ಕರ್ಕೊಂಡು ಬಂದು.
ಕರ್ನಾಟಕದ ಮನೆ ಮಗ, ಉತ್ತರ ಕರ್ನಾಟಕದ ಜಾನಪದ ಲೋಕದ ಓಡ್ತಿರುವಂಥ ಕುದುರೆ ಮೈಲಾರಣ್ಣ ಅವರು ನಿಮ್ಗೆ ಯಾವಾಗ ಪರಿಚಯ ಆದ್ರು ಮೊದಲನೇದಾಗಿ?
ನಾನು ಒಂದು ಊರಲ್ಲಿ ಆರ್ಕೆಸ್ಟ್ರಾ ಬುಕ್ ಆಗಿತ್ತು. ಆರ್ಕೆಸ್ಟ್ರಿಗೆ ಅಂತ ಹೋಗಿದ್ದೆ ನಾನು. ಆವಾಗ ಇಷ್ಟೊಂದು ಕಲಾವಿದರು ಬರೀ ಜಾನಪದ ಹುಚ್ಚಿರಲಿಲ್ಲ ಅವಾಗ, ಎಲ್ಲ ಫಿಲಿಮ್ ಸಾಂಗ್ ಎಲ್ಲ ಹಾಡೋರು.
ಹ್ಞೂ.
ಇವಾಗೆಲ್ಲ ಜಾನಪದ ಟ್ರೆಂಡಿಂಗ್ ಐತೆ ಅಲ್ಲ, ಮತ್ತೆ ಮುಂದಿನ ಜನ್ಮಾನದಲ್ಲಿ ಐತಿಹಾಸಿಕ ಪುನರಾವರ್ತನೆ ಆಗುತ್ತಂತೆ.
ಹಾಂ ಹಾಂ
ಹಾಗೇನೆ ಮತ್ತೆ ಫಿಲಿಮ್ ಸಾಂಗ್, ತಿರ್ಗಾ ಜಾನಪದ ಸಾಂಗ್ಗಳು, ಜನಪದದ ಸಾಂಗ್ಗಳು ಕೇಳೋ ಅವಶ್ಯಕತೆ ಬರ್ತವೆ ನಮಗೆ.
ಹಾಂ
ಆವಾಗ ನಾವು ಆರ್ಕೆಸ್ಟ್ರಾ ಫೀಲ್ಡಿಗೆ ಹೋದಾಗ ನಮ್ಮ ಮೈಲಾರಿ ಅವ್ರ ಕೆಳಗಡೆ ನಿಂತು ನೋಡ್ತಾ ಇದ್ರು.
ಹಾಂ
ನಮ್ಮ ಆವಾಗ ಜನರ ಮಧ್ಯದಲ್ಲಿದ್ದರು. ನಮ್ಮ ಕಲಾವಿದರು ಒಬ್ಬರು ಬಂದು ಮೈಲಾರಿ ನಿಂತಿದ್ದಾರೆ ನೋಡು ಅಂತ ಹೇಳಿ, ತಿರ್ಗಾ ನಾನು ಮೈಲಾರಿ ಅವ್ರನ್ನ ನೋಡಿ ವೇದಿಕೆ ಮೇಲೆ ಮೈಲಾರಿ ಅವ್ರು ಬರಬೇಕು ಅಂತ ಕರೆದೆ.
ಹಾಂ
ಕರೆದು ನನ್ನ ಜೊತೆ ಬಂದು ಒಂದು ಸಾಂಗ್ ಹಾಡಿ ಆಮೇಲೆ ನಾನು ಪರಿಚಯ ಮಾಡಿಕೊಂಡು ನನ್ನ ಹತ್ರ ನಂಬರ್ ತೊಗೊಂಡು ಹೋದೆ.
ಹಾಂ.
ಯಾವುದೇ ಕಾರ್ಯಕ್ರಮ ಇದ್ದರೂ ನನ್ನ ಸಂಪರ್ಕ ಮಾಡಿ ಅಮ್ಮ ಅಂತ. ತಿರ್ಗಾ ಆಮೇಲೆ ಅವ್ರು ನನ್ನ ನಂಬರ್ ತೊಗೊಂಡು ಹೋದ್ಮೇಲೆ ಅವ್ರನ್ನ ಕರ್ಕೊಂಡು ಈ ಫೀಲ್ಡಿಗೆ ಕರ್ಕೊಂಡು ಬಂದೆ. ಈ ಫೀಲ್ಡಿಗೆ ಅತಿಯಾಗಿ ನನ್ನ ತಾಯಿನೇ ಅಂತ ಸ್ವರೂಪದಲ್ಲಿ ನೋಡೋರು ಯಾರಪ್ಪ ಅಂದರೆ ಕೆಲವೊಂದಿಷ್ಟು ಕಲಾವಿದರವರೇ. ಅದರಲ್ಲಿ ಮೊದಲನೆಯವ್ರು ಯಾರಂದರೆ ಅದು ಮೈಲಾರಿ ಕುಡುಗುಂಟಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅವ್ರು ನನ್ನ ತಾಯಿ ಸ್ವರೂಪದಲ್ಲೇ ನೋಡ್ತಾರೆ.
ಇವಾಗ ಮೈಲಾರಣ್ಣ ಮತ್ತು ನೀವು ಕಾಂಬಿನೇಷನ್ ಚೆನ್ನಾಗೈತ್ರಿ, ಕಾಮಿಡಿ ಮಾಡ್ತಿರ್ಬೇಕಾದ್ರೆ ನಾವು ನೋಡಿರ್ತೀವಿ. ಇವಾಗ ನೀವು ಸ್ಕ್ರಿಪ್ಟೆಡ್ ಅಲ್ಲೇ ಹೋದ್ಮೇಲೆ ಕಾಮನ್ ಆಗಿ ಕನ್ವರ್ಸೇಷನ್ ಮಾಡ್ತಾರಾ ಅಥವಾ ಮೊದಲೇನೆ ಸ್ಕ್ರಿಪ್ಟೆಡ್ ಮಾಡ್ಕೊಂಡಿರ್ತಾರೆ?
ಇಲ್ಲ, ಸಮಾಜಕ್ಕೆ ನೋಡ್ರಿ, ಆರ್ಕೆಸ್ಟ್ರಾ ಅಂದ ತಕ್ಷಣ ಎಲ್ಲದು ಬರೀ ಸಾಂಗ್ಗಳನ್ನು ಹಾಡೋದು, ಇಲ್ಲಿ ಇರುವಂಥ ಫಿಲಿಮ್ ಸಾಂಗ್ಗಳು, ಜಾನಪದ ಸಾಂಗ್ಗಳನ್ನು ಹಾಡೋದಷ್ಟೇ ಅಲ್ಲ ಎಂಟರ್ಟೈನ್ಮೆಂಟು. ಸಮಾಜದಲ್ಲಿ ನಾವು ಒಂದು ಕೊಡುಗೆ ಕೊಡುತ್ತಾ ಹೋಗ್ತಾ ಇದ್ದೀವಪ್ಪ ಅಂತಂದರೆ ಸಮಾಜಕ್ಕೆ ಏನಾದರೂ ಒಂದು ಮೆಸೇಜ್ ಕೊಡ್ಬೇಕು ನಾವು. ಅಂದರೆ ನಾವೇನು ಕಾಮಿಡಿ ಮಾಡ್ತೀವಲ್ಲ, ನಾವೇನು ಸ್ಕ್ರಿಪ್ಟ್ ಮಾಡಲ್ಲ. ಸಮಾಜದಲ್ಲಿ ನಡೆಯುವಂಥವು, ಆಗು ಹೋಗುವಂಥವು, ಸಂಸಾರದಲ್ಲಿ ನಡೆಯುವಂಥವು, ಜಗತ್ತಿನಲ್ಲಿ ನಡೀತಾ ಇರೋವಂಥದ್ದು, ಇಂಥವೆಲ್ಲ ಮಾತಾಡ್ತೀವಿ. ಅದನ್ನೇ ಕಾಮಿಡಿ ಮುಖಾಂತರನೇ ಹೇಳ್ತೀವಿ. ಗಂಡ ಹೆಂಡತಿ ಹೇಗಿರಬೇಕು, ನಂತರ ಈಗ ಇತ್ತಿತ್ಲಾಗಿ ಕೆಲವೊಂದು ಹೆಣ್ಮಕ್ಳು ರೈತರ ಮದುವೆ ಮಾಡ್ಕೊಳ್ಳೋಕೆ, ರೈತರ ಮದುವೆ ಮಾಡ್ಕೊಳ್ಳೋಕೆ ಬೇಡ ಅಂತ ಇದ್ದಾರೆ.
ಎಸ್. ಹಾಂ.
ಅದನ್ನ ಅವರಿಗೆ ಹೇಳ್ಕೊಡ್ತಾ ಇದ್ದೀವಿ ನಾವು. ಯಾಕಂದ್ರೆ ಈಗ ನೋಡ್ರಿ, ಎಷ್ಟೋ ಸಮಾಜದಲ್ಲಿ ಹೋರಿ ನೀವು ಹುಡುಕ್ರಿ, ಎಷ್ಟೋ ಜನ ನಾವು ಜಾಬ್ ಮಾಡೋರ ನೌಕರಿದಸ್ತರನ್ನೇ ಮದುವೆ ಆಗಬೇಕಂತ ಹೆಣ್ಮಕ್ಳು ಬಯಸ್ತಾರೆ.
ಹೌದು.
ಅವ್ರ ತಂದೆ ತಾಯಿನೂ ಅದನ್ನೇ ಬಯಸ್ತಾರೆ, ನಮ್ಮ ಮಗಳು ಚೆನ್ನಾಗಿರ್ಬೇಕು ಹಿಂಗೆ ಅಂತ. ಅದಕ್ಕೇನು ಸಂಬಂಧ ರೀ? ನೌಕರಿದಾರರೇ ಚೆನ್ನಾಗಿಡ್ತಾರೆ, ಕೂಲಿಯವರು, ಕೆಲಸದವರು, ರೈತರು ಮಕ್ಕಳು ಇಂಥವ್ರು ಚೆನ್ನಾಗಿಡಲ್ಲ, ನಮ್ಮ ಮಕ್ಕಳನ್ನ ಹೆಣ್ಮಕ್ಳನ್ನ ನೋಡ್ಕೊಳ್ಳಲ್ಲ ಅಂತ ಹೇಗೆ ತಿಳ್ಕೊತೀರಾ? ನೋಡ್ರಿ, ನಮ್ಮ ನಮ್ಮ ಭಾವನೆ ಅದು. ನಾವು ಆಯ್ಕೆ ಮಾಡ್ಕೊಳ್ಳೋದ್ರಲ್ಲಿ ಇರುತ್ತೆ. ನಾವು ನೌಕರಿದವ್ರು ಮಾಡ್ಕೊಂಡ್ರೆ ನಮ್ಗೆ ಚೆನ್ನಾಗಿರ್ತಾರೆ, ಅದೆಲ್ಲ ತಪ್ಪು ಸಂದೇಶ. ಹಾಗಾಗಿ ರೈತರ ಮಕ್ಕಳಿಗೂ ಮದುವೆ ಆಗ್ರಿ ಅಂಥೇಳಿ ಒಂದು ಸಮಾಜಕ್ಕೆ ಮೆಸೇಜ್ ಕೊಡಕ್ಕೆ ಹೋಗ್ತಾ ಇದ್ದೀವಿ.
ಹೌದು.
ಕೊಡ್ತಾರೆ ಜನತಾರೆ, ಮೈಲಾರಿ ಅವರ ನಾನಾಗಲಿ, ತಿರ್ಗಾ ಲಕ್ಷ್ಮೀ ಬಿಜಾಪುರದವರ, ತಿರ್ಗಾ ರಾಕ್ ಸ್ಟಾರ್ ಜ್ಯೋತಿ ಅವರಾಗಲಿ, ತುಂಬ ಜನ ಬೆಳಕಿಗೆ ಬಂದರು ನಮ್ಮಿಂದ. ಬಟ್ ಹೇಳ್ಕೊಂತಾರೆ, ಇಂಥವ್ರು ಕರ್ಕೊಂಡು ಬಂದರು, Pallavi Gajendragad ಕರ್ಕೊಂಡು ಬಂದರು ನಮ್ಮನ್ನು ಅಂತೇಳಿ ಕೆಲವೊಂದು ಇದರಲ್ಲಿ ಸ್ಟೇಟ್ಮೆಂಟ್ ಬಂದಾಗ ಕೊಟ್ಟಿರ್ತಾರೆ. ಕೆಲವೊಂದು ಯಾರಾರ ಇಂಟರ್ವ್ಯೂ ಬಂದಾಗ ಅಲ್ಲಿ ಕೂಡ ನಮ್ಮ ಹೆಸರು ಪ್ರಸ್ತಾವನೆ ಮಾಡಿರ್ತಾರೆ. ಇರಲಿ ನೋಡಿ, ನಾನು ಹೇಳ್ಕೊಳ್ಳೋದು ಒಂದೇ, ಯಾರ ನಿಮ್ಮನ್ನು ಕರ್ಕೊಂಡು ಬಂದರು ಅನ್ನೋದು ಮುಖ್ಯವಲ್ಲ, ಕರ್ಕೊಂಬಂದವ್ರ ಹೆಸರು ಒಂದು ಅಜರಾಮವಾಗಿ ಉಳಿಸೋ ಹಂಗೆ ಮಾಡ್ರಿ, ಇಷ್ಟೇ.
ಹಾಂ.
ಮತ್ತೇನಿಲ್ಲ. ಕರ್ಕೊಂಡು ಬಂದಿರ್ತಾರ ಅಂದ ಬಳಿಕ ನಿಮ್ಮ ಕಲೆನ ನೋಡಿ ನಾವು ಕರ್ಕೊಂಡ್ ಬಂದಿರ್ತೀವಿ ವಿನಃ ನಿಮ್ಮ ಹತ್ರ ಕಲೆ ಇಲ್ಲ ನಾವೇ ಕರ್ಕೊಂಬರಕ್ಕೆ ಸಾಧ್ಯ?
ಹಾಂ.
ನಾವೇ ಕಲಿಸಿದೀವಿ, ನಾವೇ ಬೆಳೆಸಿದೀವಿ, ನಮ್ಮ ಹತ್ರ ಅಹಂಕಾರ ಇಲ್ಲ.
ಹಾಂ. ಹೌದು.
ಆ ದುರಹಂಕಾರ ನಾವು ಪಡಲ್ಲ.
ನಾವು ನೋಡಿದ್ದೀವಿ ರೀ ಅದು.
ನಾವು ಪಡಲ್ಲ ಅದನ್ನು. ನಾವು ಇಂಥವ್ರೊಬ್ರು ಗುರುತಿಸಿದ್ರೆ ನಮ್ಗೆ ವೇದಿಕೆಗಳು ಕೊಟ್ಟರು, ನಮ್ಮನ್ನು ಮುಂದೆ ಸಮಾಜದಲ್ಲಿ ಗುರುತಿಸುವಂಗೆ ಮಾಡಿದರು, ನಮ್ಮನ್ನು ಸಮಾಜ ಎಲ್ಲ ತಿರುಗಿ ನೋಡುವಂಗೆ ಮಾಡಿದರು ಅನ್ನೋದಕ್ಕೆ ಕಾರಣ ಯಾರಂದರೆ ಅದು ಇಂಥವ್ರು ಅಂತ ಹೆಸರು ಹೇಳಿ ನಿಮ್ಮ ಮನಸ್ಸಲ್ಲಿ ಇರುತ್ತೆ ಅದು. ಯಾರು ನಿಮ್ಮ ಗುರು, ಯಾರು ನಿಮ್ಮನ್ನು ಇಲ್ಲಿ ಕರ್ಕೊಂಡು ಬಂದರು ಅನ್ನೋದನ್ನು ದಯವಿಟ್ಟು ಹೇಳ್ಕೊಳ್ಳಿ. ಕಲಾವಿದರ ಹತ್ರ ಒಂದು ಮನವಿ. ಮತ್ತು ನಾವು ಕೆಲವೊಂದು ಆರ್ಕೆಸ್ಟ್ರಾದ ಓನರ್ಗಳಿಗೆ ಮತ್ತು ಕೆಲವೊಂದು ಕಲಾವಿದರಿಗೆ ಹೇಳ್ತೀನಿ. ಯಾಕಂದರೆ ಕಲಾವಿದರು ತುಂಬ ಜನ ಇತ್ತಿತ್ತಲಾಗಿ ಇದು ಏನು ಈ ಟ್ರ್ಯಾಕ್ ಬಂದ ಮೇಲೆ ತುಂಬ ಜನ ಕಲಾವಿದರು ಬೆಳಕಿಗೆ ಬಂದರು.
ಹೌದು.
ಈ ಕೆಲವೊಬ್ಬರು ಅವ್ರನ್ನ ನೋಡಿ ನಾವು ಹೊಟ್ಟೆ ಕಿಚ್ಕೊಡೋದಲ್ಲ, ಅವ್ರ ಹೊಟ್ಟೆ ಈ ಆರ್ಕೆಸ್ಟ್ರಾದಿಂದ ಅವ್ರ ಹೊಟ್ಟೆ ತುಂಬ್ತಾ ಇದೆ ಅಂದರೆ ಸಾಕು, ಅದು ಒಂದು ಕೆಲಸನೇ ಅವರು, ಅದೊಂದು ವೃತ್ತಿನೇ. ಅದಕ್ಕೆ ಯಾವುದು ಭಂಗ ಬರದೆ ಥರ ನಡ್ಕೊಳ್ರಿ. ಯಾರೋ ಒಬ್ಬರು ಒಂದಿಷ್ಟು ಅಮೌಂಟಿಗೆ ಅಂತ ಹಿಡಿದಿರ್ತಾರೆ, ಬೇರೆ ಕಲಾವಿದ ಹೋಗಿ ಇದು ನಾ ಸಣ್ಣ ಅಮೌಂಟಿಗೆ ಮಾಡ್ಕೊಡ್ತಿದ್ನಲ್ಲ, ಇಷ್ಟೊಂದು ದುಡ್ಡು ಯಾಕೆ ಕೊಟ್ರಿ ಅನ್ನೋದು, ತಿರ್ಗಾ ನಾ ಅವ್ರಿಗೆ ಕರೆಸ್ತಿದ್ದೆ ಇವ್ರಿಗೆ ಕರೆಸ್ತಿದ್ದೆ ಅನ್ನೋದು.
ಹೌದು.
ತಿರ್ಗಾ ನಮ್ಮನ್ನು ಅಷ್ಟೇ ಕೆಲವೊಂದು ಜನ ತುಂಬ ತುಂಬ ಇಷ್ಟಪಡ್ತಾರೆ.
ಹೌದು.
ಕೆಲವೊಂದು ಜನ ಅನ್ನೋಕ್ಕೇನು ಎಷ್ಟೋ ಜನ ಇಲ್ಲ ನಮಗೆ ಮೈಲಾರಿ, ಪಲ್ಲವಿ, ಇವು ಲಕ್ಷ್ಮಿ ಇಂಥವರೇ ಬೇಕು, ಇಷ್ಟು ಅವ್ರವ್ರ ಹೆಸರು ಹೇಳ್ತಾರೆ, ಇಂಥ ಕಲಾವಿದರು ಬೇಕು ನಮಗಂತ. ಆವಾಗ ನಮಗೆ ತುಂಬ ಖುಷಿಯಾಗುತ್ತೆ. ಸಮಾಜದಲ್ಲಿ ನಾವು ಈ ರೀತಿ ಬದುಕಕ್ಕೆ ಸಮಾಜ ನಮಗೆ ಅವಕಾಶ ಕೊಡ್ತಲ್ಲ ಅಂತ ತುಂಬ ಖುಷಿ ಪಡ್ತೀವಿ.
ಇವಾಗ ನಾವು ನೋಡಿರೋ ಪ್ರಕಾರ ಕಾಮಿಡಿ ಒಳಗು ಒಳ್ಳೆ ಸಂದೇಶ ಸಾರೋರಂದ್ರ ಬಹುಶಃ ನೀವು ಮೈಲಾರಣ್ಣ ಬಿಟ್ರೆ ನಾನಂತೂ ಎಲ್ಲಿ ನೋಡಿಲ್ಲ. ಬಟ್ ಒಂದ ಮಾತೊಳಗ ಮೈಲಾರಣ್ಣನ ಬಗ್ಗೆ ಹೇಳ್ಬೇಕಂದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಏನಿಲ್ಲ ರೀ, ಒಳ್ಳೆ ಕಲಾವಿದ, ಬಡತನದಿಂದ ಬಂದಿರುವಂಥ ಕಲಾವಿದ ಮೈಲಾರಿ ಕುಡುಗುಂಟಿ ಅವರು. ನಾನು ಫಸ್ಟ್ ಟೈಮ್ ಅವ್ರನ್ನ ಕರ್ಕೊಂಡು ಹೋಗ್ಬೇಕಾದ್ರೆ ಅವ್ರ ಬಡತನ ಶ್ರೀಮಂತ ನೋಡಿರಲಿಲ್ಲ. ಆಮೇಲೆ ಬರ್ತಾ ಬರ್ತಾ ಅವರೇ ಮನೆಗೆ ಕರ್ಕೊಂಡು ಹೋದರು. ಅವ್ರ ತಾಯಿ ಅವರು ಬಸಮಕ್ಕ ಅಂತ, ತಿರ್ಗಾ ಅವ್ರ ಅಕ್ಕ ಅವ್ರು ಭೀಮವ್ವ ಅಂತ, ಅವರೆಲ್ಲರೂ ಹೇಳಿದರು ನಮಗೆ, ಅಮ್ಮ ನಿಮ್ಮ ಜೊತೆ ಕರ್ಕೊಂಡು ಹೋಗಿನೇ ನನ್ನ ಮಗ ಗುರುತಿಸ್ಕೊಂಡ, ಇವತ್ತು ಸಮಾಜದಲ್ಲಿ 4 ರೂಪಾಯಿ ದುಡಿದು ನಮ್ಮನ್ನು ಸಾಕ್ತಾನಂದರೆ ಅದು ನಿಮ್ಮಿಂದ ಅಂತ ಹೇಳ್ಕೊತಾರೆ. ಒಳ್ಳೆ ಜೀವಿ, ಒಳ್ಳೆ ಪ್ರಭಾವ ವ್ಯಕ್ತಿ, ಕಷ್ಟದಿಂದ ಬಂದ್ರೂ ಕೂಡ ಕಲಾವಿದರನ್ನು ತುಂಬ ಗೌರವ ಕೊಡುವಂಥ ವ್ಯಕ್ತಿ ನಮ್ಮ ಮೈಲಾರಿ ಕುಡುಗುಂಟಿ. ಮತ್ತು ತಿರ್ಗಾ ಇದನ್ನು ಆರ್ಕೆಸ್ಟ್ರಾ ಫೀಲ್ಡ್ ಮಾಡ್ತಾ ಮಾಡ್ತಾ ಸಮಾಜಕ್ಕೆ ಏನಾದ್ರು ಒಂದು ಒಳಿತು ಕೊಡಬೇಕು, ಒಳ್ಳೇದು ಮಾಡಬೇಕಲ್ಲ ಅಂದ್ಬಿಟ್ಟು ನಾವು ಒಂದು ಇಷ್ಟು ಜನ, ಒಂದು 10 ಜನ ಮೆಂಬರ್ಸ್ ಎಲ್ಲ ಕೂಡಿ ಕಲಾವಿದರು ಸೇರಿಕೊಂಡು ಒಂದು ಪುನೀತ್ ಪುಣ್ಯ ರುದ್ರಾಶ್ರಮ ಅಂತ ಒಂದು ಆಶ್ರಮ ಕಟ್ಟಿದ್ವಿ, ರಾಯಚೂರು ಜಿಲ್ಲೆ ಸಿಂಧನೂರು ತಾಲೂಕಿನೊಳಗೆ.
ರಾಯಚೂರು ಜಿಲ್ಲೆ
ಜಿಲ್ಲೆ ಸಿಂಧನೂರು ತಾಲೂಕಿನೊಳಗಡೆ. ಕಾರ್ಯದರ್ಶಿಯಾಗಿ ನಮ್ಮ ಪಂಪಯ್ಯ ಜವಳಗಿಯವರು ಅವರು, ತಿರ್ಗಾ ರೇಖಾ, ನಂತರ ಗೀತಾ ಸಿನ್ನೂರು, ತಿರ್ಗಾ ನಾನು ಅಧ್ಯಕ್ಷೆಯಾಗಿ ಆಯ್ಕೆ ಆದೆ.